Audio Jungle. Audio Jungle.
ನನ್ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅನ್ನೋ ರೀತಿನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಾತಾಡ್ತಾ ಇದ್ರು. ಅವರೇನೆ ಇವತ್ತು ಸಂವಿಧಾನಕ್ಕೆ, ನ್ಯಾಯಾಲಯಕ್ಕೆ ಅಪಮಾನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ದಿವಸ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಹೈಕೋರ್ಟ್ ಮತ್ತು ರಾಜ್ಯದ ಪ್ರಜಾಪ್ರತಿನಿಧಿ ನ್ಯಾಯಾಲಯ ಎರಡು ನ್ಯಾಯಾಲಯಗಳು ತನಿಖೆಯನ್ನ ನಡೆಸಬೇಕು, ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ, ಎರಡು ಸೈಟ್ಗಳನ್ನು ತೆಗೆದುಕೊಳ್ಳೋ ಜಾಗದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಸೈಟ್ ತೆಗೆದುಕೊಂಡಿರ್ತಕ್ಕಂಥವ್ರು ಹೊರಗಿನವರಲ್ಲ, ಒಳಗಿನವರು, ಅಂದ್ರೆ ಅವ್ರ ಕುಟುಂಬದವರೇನೆ, ಅವ್ರ ಪತ್ನಿಯವರೇ ತೆಗೆದುಕೊಂಡಿದ್ದಾರೆ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಹಾಗಾಗಿ ಇದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು ತನಿಖೆಗೆ ಅಂತ ಎರಡೂ ನ್ಯಾಯಾಲಯಗಳು ಹೇಳಿದ್ದಾರೆ. ಮತ್ತು ಎಫ್ ಐ ಆರ್ ಆಯ್ತು ಅವ್ರ ಮೇಲೆ. ಯಾವ ಸಿದ್ದರಾಮಯ್ಯ ಅವರು ವಿಪಕ್ಷ ನಾಯಕರಾಗಿದ್ದಾಗ ನನ್ನ ಮೇಲೆ ಏನು ಎಫ್ ಐ ಆರ್ ಆಗಿದೆಯಾ, ನನ್ನ ಮೇಲೆ ಏನು ಆರೋಪ ಆರೋಪ ಇದೆಯಾ, ಇದ್ದಿದ್ದನ್ನು ನಾನು ರಾಜೀನಾಮೆ ಕೊಡ್ತಿದ್ದೆ ಅಂತ ಅನೇಕ ಸರಿ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಹೇಳಿದ್ದಾರೆ, ಹೊರಗಡೆನೂ ಹೇಳಿದ್ದಾರೆ. ನಿಮ್ಮ ಮೇಲೆ ಆರೋಪ ಇದೆ, ಎಫ್ ಐ ಆರ್ ಆಗಿದೆ, ಎರಡು ನ್ಯಾಯಾಲಯಗಳ ಜಡ್ಜ್ಮೆಂಟ್ ಇದೆ. ಇಷ್ಟಾದ ಮೇಲೂ ಕೂಡ ಇವರು ಹೇಳ್ತಾ ಇದ್ದಾರೆ ನಾನೇನು ತಪ್ಪು ಮಾಡಿದ್ದೀನಾ ಅಂತ ಹೇಳ್ತಾ ಇದ್ದಾರೆ. ತಪ್ಪಲ್ಲದೆ ಇನ್ನೇನು ಮಾಡಿದ್ದೀರಾ? ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ, ಎಂಕ್ವೈರಿಗೆ ಆರ್ಡರ್ ಆಗಿದೆ, ತಪ್ಪು ವಿಪರೀತ ತಪ್ಪು ಮಾಡಿದ್ದೀರಾ. ಅಷ್ಟೇ ಅಲ್ಲ, ನೀವು ತಪ್ಪು ಮಾಡಿದ್ದೀರಿ ಅನ್ನಕ್ಕೆ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀರಾ. ಇದಕ್ಕಿಂತ ಬೇಕಾ? ಹಾಗಾಗಿ ನಿಮಗೇನಾರು ಆತ್ಮಸಾಕ್ಷಿ ಇದ್ರೆ, ನಿಮಗೇನಾರು ನೈತಿಕತೆ ಇದ್ರೆ, ನಿಮಗೇನಾರು ಆತ್ಮ ಸಂವೇದನೆ ಇದ್ರೆ, ಆತ್ಮ ಸಾಕ್ಷಾತ್ಕಾರ ಅನ್ನೋದೇನಾದ್ರು ನಿಮ್ಗೆ ಮಾಡ್ಕೊಳ್ಳೋದಿದ್ರೆ ದಯಮಾಡಿ ಮೊದಲು ರಾಜೀನಾಮೆಯನ್ನ ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದ್ರೆ ಹದಿನಾಲ್ಕು ಸೈಟ್ ಯಾಕೆ ವಾಪಸ್ ಕೊಟ್ರಿ? ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ನಿಮ್ಮ ಮೇಲೆ ತನಿಖೆಗೆ ಯಾಕೆ ಆದೇಶ ಮಾಡ್ತು?
ಎರಡು ನ್ಯಾಯಾಲಯಗಳು ಆದೇಶ ಮಾಡಿದ್ದಾವೆ. ಮಾಧ್ಯಮದಲ್ಲಿ ತಿಂಗಳಾನ್ಗಟ್ಲೆಯಿಂದ ಬರ್ತಾ ಇದೆ. ಅನ್ಯವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮೊಟಕುಗೊಳಿಸ್ತಾ ಇದ್ದೀರಾ. ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ಯಾಕೆ? ನೀವು ತಪ್ಪು ಮಾಡಿದ ಕಾರಣಕ್ಕೋಸ್ಕರ ನಿಮಗೆ ಮುಖ ಇಟ್ಕೊಂಡು ರಾಜ್ಯದಲ್ಲಿ ಪ್ರವಾಸ ಮಾಡಕ್ಕಾಗ್ತಾ ಇಲ್ಲ. You are faceless now. ರಾಜ್ಯದಲ್ಲಿ ರಾಜ್ಯದ ಜ ಆರೂವರೆ ಕೋಟಿ ಜನರ ಎದುರುಗಡೆ ನೀವು ಮುಖ ಎತ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ. ಅಷ್ಟು ದೊಡ್ಡ ತಪ್ಪುಗಳನ್ನ ಮಾಡಿದ್ದೀರಾ. ಮತ್ತೆ ಆತ್ಮಸಾಕ್ಷಿಯ ಮಾತಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಘೋರವಾಗಿ ಕಾಣಿಸುತ್ತೆ, ನ್ಯಾಯಾಲಯಗಳಿಗಿಂತ ಆತ್ಮಸಾಕ್ಷಿ ದೊಡ್ಡದು ಅಂತ. ನಾನು ಕೇಳ್ತೇನೆ ಸಿದ್ದರಾಮಯ್ಯ ಅವರಿಗೆ, ವಿತ್ ಇನ್ವರ್ಟೆಡ್ ಕಾಮ ಅಂಡರ್ಲೈನ್, ಹಂಗಾದ್ರೆ ನೀವು ನ್ಯಾಯಾಲಯಗಳು ಹೇಳಿರೋದನ್ನ ತಪ್ಪು ಅಂತ ಹೇಳ್ತೀರಾ? ನಿಮಗೆ ಆತ್ಮಸಾಕ್ಷಾತ್ಕಾರ, ಆತ್ಮಸಾಕ್ಷಿ ಅಂತ ಹೇಳಿದಿರಿ. ಆದ್ರಿಂದ ನ್ಯಾಯಾಲಯಗಳ ತೀರ್ಪು ಇದು ತಪ್ಪ? ಹಂಗಾದ್ರೆ ನ್ಯಾಯಾಲಯಗಳು ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಗೌರವ ಕೊಡಲ್ವಾ? ಯಾಕೆ ಅಂತ ಹೇಳಿದ್ರೆ ನೀವು ನ್ಯಾಯಾಲಯಗಳಿಗಿಂತ ಆತ್ಮಸಾಕ್ಷಿ ದೊಡ್ಡದು ಅಂತ ಹೇಳ್ಬಿಟ್ಟಿದ್ದೀರಾ. ಅಂದ್ರೆ ಅರ್ಥ ನೀವು ನ್ಯಾಯಾಲಯಗಳ ತೀರ್ಪನ್ನು ಒಪ್ಪೋದಿಲ್ವಾ? ಈ ಪ್ರಶ್ನೆಗಳನ್ನ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಕೇಳೋದಕ್ಕೆ ಬಯಸ್ತೇನೆ. ಮೂರು ತಪ್ಪು ಅವ್ರ ಜೀವನದಲ್ಲಿ ನನಗೆ ನಾನು ಇದು ಮಾಡ್ಕೊಂಡಂಗೆ ಇತ್ತೀಚೆ ಇದೇ ಕೆಲವೇ ವರ್ಷಗಳಲ್ಲಿ, ಎರಡಂತೂ ಈ ಒಂದು ಹದಿನೈದು ಇಪ್ಪತ್ತು ಈ ಒಂದು ಎರಡು ಮೂರು ತಿಂಗಳಲ್ಲಿ ಹೇಗೆ ಅವರೇ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ ನಾನು ಹೇಳ್ತೇನೆ. ಮೊದಲನೇದು, ಟ್ಯೂಬ್ಲೈಟ್ ವಾಚ್ ಅನ್ನ ವಾಪಸ್ ಕೊಟ್ಟರು.